78ನೆಯ ಧ್ವಜಾರೋಹಣ ಕಾರ್ಯಕ್ರಮ ಇದೀಗ ತಾನೇ ಆಗಿದೆ. ಕೇಸರಿ, ಬಿಳಿ, ಹಸಿರು, ಮಧ್ಯದಲ್ಲಿ ಅಶೋಕ ಚಕ್ರ, ಎಂತಹ ಒಂದು ಸುಂದರವಾಗಿರ್ತಕ್ಕಂತಹ ಧ್ವಜ.
Parade is ready for your inspection, sir.
ಈ ಪರೇಡ್ ತುಕಡಿಗಳ ವೀಕ್ಷಣೆ ಸಾಗ್ತಾ ಇದೆ. ಅವರ ಜೊತೆಯಲ್ಲೇ ಈ ಪರೇಡನ್ನ ನೇತೃತ್ವ ವಹಿಸಿರ್ತಕ್ಕಂತಹ ಚಿಕ್ಕೋಡಿಯ PSI ಅವರು ಸಹ ತೆರೆದ ವಾಹನದಲ್ಲೇ ಈ ಒಂದು ಪರೇಡ್ ತುಕಡಿಗಳ ವೀಕ್ಷಣೆಯನ್ನ ಮಾಡಲಿಕ್ಕೆ ತೆರಳ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಒಂದು ಘಳಿಗೆಯನ್ನ ಅನುಭವಿಸಬೇಕು, ಆನಂದಿಸಬೇಕು ಅಂತಲೇ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. ಇವತ್ತಿನ ಈ ಪರೇಡ್ನಲ್ಲಿ ಸುಮಾರು 17 ತುಕಡಿಗಳು ಭಾಗವಹಿಸಿವೆ. ಎಷ್ಟು ಅಚ್ಚುಕಟ್ಟಾಗಿರ್ತಕ್ಕಂತಹ ಸ್ವಾತಂತ್ರ್ಯೋತ್ಸವದ ಈ ಧ್ವಜಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಬಹಳ ವ್ಯವಸ್ಥಿತ ಕಾರ್ಯಕ್ರಮ, ಎಲ್ಲ ರೀತಿಯ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಇವತ್ತಿನ ಈ ಒಂದು ಈಗಾಗಲೇ ಎಸಿ ಸಾಹೇಬರು ಸೇನಾ ಈ ಒಂದು ತುಕಡಿಗಳನ್ನ ನೋಡ್ತಾ ಇದ್ದು, ಪ್ರಥಮವಾಗಿ ಪೊಲೀಸ್ ವಿಂಗ್ ಇದೆ. ಪೊಲೀಸ್ ವಿಂಗ್, ಎರಡನೇ ತುಕಡಿ NCC RDHS ಚಿಕ್ಕೋಡಿ, ಮೂರನೇ ತುಕಡಿ NCC CSS air wing, ನಾಲ್ಕನೇ ತುಕಡಿ CSS junior wing.
Parade! Three by the left. Quick march.
ಇವತ್ತಿನ ಈ ಒಂದು ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮದ ಹಲವಾರು ಕಾರ್ಯಕ್ರಮಗಳಲ್ಲಿ ಈ ಒಂದು ಪರೇಡ್ ವೀಕ್ಷಣೆಯು ಕೂಡ ಬಹಳ ಮಹತ್ವದ ಕಾರ್ಯಕ್ರಮ. ಪೊಲೀಸ್ ವಿಂಗ್ ಇರಬಹುದು, ಹಾಗೇನೆ ವಿವಿಧ ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಂದ ಆಗಮಿಸಿರ್ತಕ್ಕಂತಹ NCC, NSS, scouts, guides, Sevadal ಈ ರೀತಿಯಾಗಿರ್ತಕ್ಕಂತಹ ತುಕಡಿಗಳು ಆಗಮಿಸಿದ್ದು, ಅವರೆಲ್ಲರೂ ಕೂಡ ಈ ಒಂದು ವಿಶಾಲವಾಗಿರ್ತಕ್ಕಂತಹ ಮೈದಾನವನ್ನ ಸುತ್ತುವರೆದು ತಮ್ಮ ಒಂದು ಅತ್ಯಂತ ಗಾಂಭೀರ್ಯದ ನಡಿಗೆ ಮುಖಾಂತರವಾಗಿ ರಾಷ್ಟ್ರಧ್ವಜದ ಮುಂಭಾಗದಲ್ಲಿ ಆಗಮಿಸಿ ರಾಷ್ಟ್ರಧ್ವಜಕ್ಕೆ ಗೌರವವನ್ನ ಅರ್ಪಿಸ್ತಕ್ಕಂತಹ ಸುಮಧುರ ಗಳಿಗೆ. ಇದರ ಒಂದು ನೇತೃತ್ವವನ್ನ ಚಿಕ್ಕೋಡಿಯ PSI ಅವರು ವಹಿಸಿದ್ದು, ಅವರು ಎಲ್ಲ ತುಕಡಿಗಳನ್ನ ಕರೆದುಕೊಂಡು ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಹಾಗೇನೆ ಸಾರ್ವಜನಿಕರು ಈ ಒಂದು ಪರೇಡ್ ತುಕಡಿಗಳ ಪರೇಡ್ ಅನ್ನ ವೀಕ್ಷಿಸಬೇಕು, ಆನಂದಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಇದೀಗ ಬರ್ತಕ್ಕಂತಹ ತುಕಡಿ police wing Chikkodi, police wing Chikkodi ಅವರ ಒಂದು ತಮ್ಮ ಪಥಸಂಚಲನದಲ್ಲಿ ಸ್ಕೂಲ್ ಚಿಕ್ಕೋಡಿ. ಭವ್ಯ ಭಾರತದಲ್ಲಿ ಇವತ್ತು ಪುರುಷರಿಗೆ ಇರ್ತಕ್ಕಂತಹ ಸ್ಥಾನ ಮಹಿಳೆಯರಿಗೂ ಕೂಡ ಲಭಿಸಿದೆ. ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆಯರು, ವಿದ್ಯಾರ್ಥಿನಿಯರು ತಮ್ಮದೇ ಆಗಿರ್ತಕ್ಕಂತಹ ವಿಶಿಷ್ಟ ಒಂದು ಕರ್ತವ್ಯ ಪ್ರಜ್ಞೆಯಿಂದ ಅವರು ಮುಂದೆ ಸಾಗ್ತಾ ಇದ್ದಾರೆ. ಅಂತದ್ರಲ್ಲಿ ವಿದ್ಯಾರ್ಥಿನಿಯರು ಕೂಡ ಇವತ್ತಿನ ಈ ಒಂದು 78ನೇ ಸ್ವಾತಂತ್ರ್ಯ ದಿನೋತ್ಸವದ ಪರೇಡ್ ನಲ್ಲಿ ಭಾಗವಹಿಸಿದ್ದು ಬಹಳ ಖುಷಿಯನ್ನು ತರ್ತಕ್ಕಂಥದ್ದು. ನಂತರ CSS guide ಶಾಲೆಯ ವಿದ್ಯಾರ್ಥಿನಿಯರು, ಅದಾದ ನಂತರ GHS Chikkodi guides, GHS Chikkodi government high school Chikkodi. ಇನ್ ಮುಂದೆ ಪ್ರಾಥಮಿಕ ವಿಭಾಗದ ವಿದ್ಯಾರ್ಥಿನಿಯರು ಕೂಡ ಬರ್ತಾ ಇದ್ದಾರೆ. ಪುಟ್ಟ ಪುಟ್ಟ ಬಾಲಕರು ತಮ್ಮದೇ ಆಗಿರ್ತಕ್ಕಂಥ ಹೆಜ್ಜೆಗಳನ್ನ ಹಾಕುವುದರ ಮುಖಾಂತರವಾಗಿ ಇಂದಿರಾನಗರ್ KHPS Indiranagar ಶಾಲೆಯ ವಿದ್ಯಾರ್ಥಿನಿಯರು ತಮ್ಮ ಒಂದು ವಿಶಿಷ್ಟ ನಡಿಗೆಯಿಂದ ಇವತ್ತಿನ ಪರೇಡ್ ನಲ್ಲಿ ಭಾಗವಹಿಸಿದ್ದು ನೋಡಲು ಬಹಳಷ್ಟು ಖುಷಿ ತರ್ತಾ ಇದೆ. ಅದಾದ ನಂತರ KLE ಚಿಕ್ಕೋಡಿ ಗೈಡ್ಸ್, KLE ಚಿಕ್ಕೋಡಿ guides. ಮೂರನೆಯದಾಗಿ UHPS ಹೊಸಪೇಟೆಗಲ್ಲಿ ಚಿಕ್ಕೋಡಿ, UHPS ಹೊಸಪೇಟೆಗಲ್ಲಿ ಚಿಕ್ಕೋಡಿಯ ವಿದ್ಯಾರ್ಥಿನಿಯರು ಕೂಡ ತಾವು ಕೂಡ ಇದರಲ್ಲಿ ಭಾಗವಹಿಸಿ ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದಾದ ನಂತರ KHPS Gandhi market Chikkodi, Gandhi market ಚಿಕ್ಕೋಡಿಯ ವಿದ್ಯಾರ್ಥಿನಿಯರು.
ನೋಡ್ರಿ, ಇದೀಗ ಬರ್ತಾ ಇದ್ದಾನೆ MLA model school ಚಿಕ್ಕೋಡಿ number 1 ಶಾಸಕರ ಮಾದರಿ ಶಾಲೆಯ ವಿದ್ಯಾರ್ಥಿ, 1ನೇ ತರಗತಿಯ ವಿದ್ಯಾರ್ಥಿ ಪ್ರಥಮ್ ಬಿಸಲ್ ನಾಯ್ಕ್ ಅಂತ ವಿದ್ಯಾರ್ಥಿ ಯಾವ ರೀತಿ ತ್ರಿವರ್ಣ ಧ್ವಜದ ಬಟ್ಟೆಯನ್ನು ಹಾಕಿಕೊಂಡು ಈ ಭಾರತಾಂಬೆಗೆ ಗೌರವವನ್ನು ಸಲ್ಲಿಸ್ತಕ್ಕಂತ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾನೆ. ಆ ವಿದ್ಯಾರ್ಥಿಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.